ದಿವ್ಯ ಸಾನ್ನಿಧ್ಯದಿಂದ ನಮ್ಮನ್ನು ಅನುಗ್ರಹ ಮಾಡ್ತಾ ಇರುವಂತಹ ನಮ್ಮ ಶ್ರೀ ವಾದಿರಾಜ ಸಂಸ್ಕೃತಿ ಸಂವರ್ಧನ ಸಭಾ ಟ್ರಸ್ಟ್ನ ಮಹಾಪೋಷಕರಾಗಿ ನಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾ ಇರುವಂತಹ ಪರಮ ಪೂಜ್ಯರಾದಂತಹ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರ ದಿವ್ಯ ಚರಣಾರವಿಂದಗಳಿಗೆ ನಾನು ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮೊಡನೆ ಇವತ್ತು ಇನ್ನೊಬ್ಬ ಅವಧೂತರಿದ್ದಾರೆ. ಬರಿಗಾಲಿನಿಂದ ಭಾರತವನ್ನು ಪರಿಕ್ರಮ ಮಾಡಿ, ಅಂದರೆ ಪ್ರದಕ್ಷಿಣೆ ಮಾಡಿ, ಭಾರತದ ಹಳ್ಳಿ ಹಳ್ಳಿಗಳಲ್ಲಿ ದೇಶಭಕ್ತಿಯನ್ನು ಈಶಭಕ್ತಿಯನ್ನು ಜಾಗೃತಿ ಮಾಡುವ ಮೂಲಕವಾಗಿ ಒಂದು ಹೊಸ ಕ್ರಾಂತಿಯನ್ನು ಮಾಡಿದಂತಹ ಅವಧೂತ ಶ್ರೀ ಸೀತಾರಾಮ ಕೆದಿಲಾಯರು ನಮ್ಮೊಡನೆ ಇದ್ದಾರೆ. ಅವರಿಗೆ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ನಾನು ಸಲ್ಲಿಸ್ತೇನೆ. ವೇದಿಕೆಯ ಮೇಲೆ ಶ್ರೀ ದತ್ತಾತ್ರೇಯ ಹೊಸಬಾಳಿಯವರಿದ್ದಾರೆ. ನಾನು ಅಧ್ಯಾಪಕನಾಗಿದ್ದಾಗ ಅವರು ವಿದ್ಯಾರ್ಥಿ ಪರಿಷತ್ತಿನ ಕೆಲಸ ಮಾಡ್ತಾ ಇದ್ದವರು. ಆಗ ನನಗವರು ವಿದ್ಯಾರ್ಥಿ ಪರಿಷತ್ತಿನ ಮೂಲಕವಾಗಿ ಹತ್ತಿರವಾದರು. ಮುಂದೆ ಸಂಘದ ಪ್ರಚಾರಕರಾಗಿ 1978ರಿಂದ ಈವರೆಗೆ ಸಂಘದ ವಿವಿಧ ಹೊಣೆಗಾರಿಕೆಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಈಗ ಸರಕಾರ್ಯವಾಹರು, ಆಂಗ್ಲ ಪರಿಭಾಷೆಯಲ್ಲಿ ಜನರಲ್ ಸೆಕ್ರೆಟರಿ ಅಂತ ಕರೀತಾರಲ್ಲ, ಆ ರೀತಿಯ ಅದು ಹುದ್ದೆ ಅಲ್ಲ, ಸರಕಾರ್ಯವಾಹ ಅಂತ ಹೇಳ್ತೇವೆ. ಇಂಗ್ಲಿಷ್ MA ನಂತರ ಸ್ಖಲಿತವಾದಂತಹ ಜ್ಞಾನ ಭಂಡಾರ ಅವರಿವತ್ತು ನಮ್ಮೊಡನೆ ಇದ್ದಾರೆ. ಸಂಘದ ಕೆಲಸವನ್ನು ಮಾಡ್ತಾ ದೇಶ ವಿದೇಶಗಳಲ್ಲಿ ಹಿಂದುತ್ವದ ಪ್ರಭೆಯನ್ನು ಜಾಗೃತಿ ಮಾಡ್ತಾ ಇರುವಂಥ ದತ್ತ ಹೊಸಬಾಳಿಯವರು ನಮ್ಮೊಡನೆ ಇದ್ದಾರೆ. ಹಾಗೆಯೇ ದಕ್ಷಿಣ ಮಧ್ಯ ಕ್ಷೇತ್ರದ ಕ್ಷೇತ್ರೀಯ ಸಂಘಚಾಲಕರಾದಂತಹ ಶ್ರೀ ವಿ ನಾಗರಾಜ್ ಅವರಿದ್ದಾರೆ. ಮತ್ತು ನನ್ನ ಅತ್ಯಂತ ಆಪ್ತರು ಆತ್ಮೀಯರೂ ಆಗಿರುವಂತಹ ಶ್ರೀ ಹರಿನಾರಾಯಣ ದಾಸ ಅಸ್ರಣ್ಣರು, ಕೃಷ್ಣನ ಸಹೋದರಿಯಾದಂತಹ ಭ್ರಾಮರಿ ದುರ್ಗೆಯ ಆನುವಂಶಿಕ ಅರ್ಚಕರು. ಅಂದರೆ ಇವತ್ತು ನಾವಿಲ್ಲಿ ಶತಚಂಡಿ ಯಾಗವನ್ನು ಮಾಡಿದ್ದು ಹಿಂದುತ್ವದ ಪ್ರಭೆಯನ್ನು ಜಾಗೃತಿಗೊಳಿಸುವ ಕಾರಣಕ್ಕಾಗಿ ಮಾಡಿದ್ದಕ್ಕೆ ದಾಖಲೆ ಅಮ್ಮ ಒಲಿದಿದ್ದಾಳೆ ಅಂತ ಹೇಳಲಿಕ್ಕೆ ಅವರು ಬರುವ ಸಂದರ್ಭದಲ್ಲೇ ಹಿಂದೂ ಜಾಗರಣ ವೇದಿಕೆಯ ಶ್ರೀ ಜಗದೀಶ ಕಾರಂತರು ಬಂದು ಅಮ್ಮನಿಗೆ ನಮಸ್ಕಾರ ಮಾಡಿದರು. ಇದು ಇನ್ನೂ ಒಂದು ಸಂಗತಿಯನ್ನು ನಾನು ನಿಮಗೆ ಹಂಚಿಕೊಳ್ಳಬೇಕು. ನಾನು ನಿನ್ನೆ ಆರಣಿ ಮಥನ ಮಾಡಿ ಅಗ್ನಿ ಜನನ ಮಾಡಬೇಕು ಅಂತ ಹೊರಟಾಗ ನನ್ನ ವಿದ್ಯಾಗುರುಗಳು ನನಗೆ ಮಾತು ಮತ್ತು ಮತ್ತು ಮತಿಯನ್ನು ದೊರಕಿಸಿಕೊಡುವಲ್ಲಿ, ವೇದ ಪಾಠ ಮಾಡಿ ನನ್ನನ್ನು ಈ ಹಂತಕ್ಕೆ ಬೆಳೆಸುವಲ್ಲಿ ಕಾರಣೀಭೂತರಾದಂತಹ ವಿದ್ವತ್ ವಲಯದ ಮೇರು ಶ್ರೀ ಕೋಣಂದೂರು ಗೋಪಾಲಕೃಷ್ಣ ಆಚಾರ್ಯರು ಸ್ವರ್ಗದಲ್ಲಿದ್ದಿವತ್ತು ನನ್ನ ಮಾತನ್ನು ಕೇಳ್ತಾ ಇದ್ದಾರೆ. ಆಗ ನನಗೆ ಮಾತೇ ಬರ್ತಿರ್ಲಿಲ್ಲ. ಅವರು ಮತ್ತು ನನ್ನ ಸೋದರ ಮಾವ ಹಲಂದೂರು ನರಸಿಂಹ ಭಟ್ಟರು ಪರಮ ಪೂಜ್ಯ ಪೇಜಾವರ ಶ್ರೀಪಾದರ ಬಳಿಯಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ನನ್ನನ್ನು ಬಿಟ್ಟು ಇವನಿಗೆ ಮಾತು ಮತ್ತು ಮತಿ ಎರಡನ್ನು ಕಲಿಸಿ ಅಂತ ಹೇಳಿದರು. ಅವರು ನನಗೆ ಮಾತು ಮತ್ತು ಮತಿಯನ್ನು ಕಲಿಸಿದವರು. ಪರಮಪೂಜ್ಯ ಪೇಜಾವರ ಶ್ರೀಪಾದರ ನೆನಪು ನಾನು ಮಾಡಿಕೊಳ್ತಾ ಈ ಕ್ಷೇತ್ರ ಇಷ್ಟು ದಿವ್ಯವಾಗಿ ಬೆಳಗಲಿಕ್ಕೆ ಕಾರಣ ಅಂತ ಹೇಳಿದರೆ ಪರಮಪೂಜ್ಯರಾದಂತಹ ಪ್ರಾತಸ್ಮರಣೀಯರಾದಂತಹ ಸ್ವರ್ಗದಲ್ಲಿ ಇದ್ದು ಇವತ್ತು ನಮ್ಮನ್ನು ಹರಿಸ್ತಾ ಇರುವಂತಹ ಪರಮಪೂಜ್ಯ ವಿಶ್ವೋತ್ತಮ ತೀರ್ಥ ಶ್ರೀಪಾದರು. ಹೀಗೆ ಅವರೆಲ್ಲರ ನೆನಪು ನಾನು ಮಾಡಿಕೊಳ್ತಾ ಇದ್ದೇನೆ. ಇನ್ನು ಈ ನಡುವಿನ ಮನೆ ಸಂಸ್ಥಾನ ನಮ್ಮದೊಂದು ಹೆಮ್ಮೆಯ ಸಂಗತಿ ಅಂತ ಹೇಳಿದರೆ ನಾವು ಆಚಾರ್ಯ ಮಧ್ವರ ಊರಿನವರು. ದೊಡ್ಡವರ ಹೆಸರನ್ನು ಹೇಳಿಕೊಂಡು ಅವರ ಊರಲ್ಲಿ ನಾವಿದ್ದವರು, ಅವರ ಜೊತೆಗಿದ್ದವರು ಅಂತ ಹೇಳಿಕೊಳ್ಳೋದ್ರಿಂದ ನಾವು ದೊಡ್ಡವರಾಗ್ತೀವಿ ಅಂತ ಹೇಳಲಿಕ್ಕೆ ದಾಖಲೆ ಇದು ಅಂತ ಹೇಳಬಹುದು ನಾವು. ಪಾಜಕದಿಂದ ಇಲ್ಲಿ ಬಂದು ಕೆಲವು ಶತಮಾನಗಳು ಕಳೆದು ಹೋಯಿತು. ಈ ಊರಿನ ವಿಶೇಷ ಅಂತಂದರೆ ಇಲ್ಲಿ ಪ್ರಭು ಶ್ರೀರಾಮಚಂದ್ರ ಮಾಯಾಜಿಂಕೆಯನ್ನು ಸಂಹಾರ ಮಾಡುವ ಕಾರಣಕ್ಕಾಗಿ ಬಿಲ್ಲೇಶ್ವರದಲ್ಲಿ ಬಿಲ್ಲೆತ್ತಿದ, ಹಾದಿಗಲಿನಲ್ಲಿ ಹೆದೆಯೇರಿಸಿದ, ಅಂಬುತೀರ್ಥದಲ್ಲಿ ಅಂಬು ಬಿಟ್ಟ, ಮೃಗವಧೆಯಲ್ಲಿ ಆ ಮೃಗ ಸತ್ತು ಕೆಳಗೆ ಬಿತ್ತು, ರುಂಡ ಮುಂಡ ಬೇರೆಯಾಗಿ ಬಿದ್ದದ್ದು ಮುಂಡಕಾರು ಅಂತ ಕರೆದ್ರು. ಒಂದು ಹಳ್ಳಿ ಬಿಲ್ಲೇಶ್ವರ ಹೊಸನಗರ ತಾಲೂಕಿನಲ್ಲಿದ್ದರೆ ಮತ್ತು 4 ಊರುಗಳು ತೀರ್ಥಹಳ್ಳಿ ತಾಲೂಕಿನಲ್ಲಿವೆ. ಅಂಥ ಊರಿದು. ಪ್ರಭು ಶ್ರೀರಾಮಚಂದ್ರ ದೇವರು ತಾನು ಈ ಹೋದ ಜಾಗದಲ್ಲೆಲ್ಲ ರಾಮೇಶ್ವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಎಷ್ಟು ವಿಶೇಷ ನೋಡಿ, ಅವನು ವಿಷ್ಣು, ಇವನು ಶಿವ. ಅಂದರೆ ವಿಷ್ಣು ಶಿವನನ್ನು ಅರ್ಚನೆ ಮಾಡ್ತಾನೆ, ಶಿವ ವಿಷ್ಣುವನ್ನು ಅರ್ಚನೆ ಮಾಡ್ತಾನೆ. ಅಂದರೆ ಹರಿಹರರಲ್ಲಿ ಭೇದ ಇಲ್ಲವೇ ಇಲ್ಲ ಅಂತ ತೋರಿಸುವಂತಹ ಅತ್ಯಂತ ಅಪೂರ್ವವಾದಂಥ ಸನ್ನಿವೇಶ ಅದು. ಹಾಗೆ ಪ್ರತಿಷ್ಠಾಪನೆ ಮಾಡಲಿಕ್ಕಾಗಿ ಲಿಂಗವನ್ನು ತಂದ ಸಂದರ್ಭದಲ್ಲಿ ಪ್ರತಿಷ್ಠಾಪನೆಯ ಸಮಯ ಮೀರಿತು ಅನ್ನುವ ಕಾರಣಕ್ಕಾಗಿ ಲಿಂಗ ತರುವ ಜವಾಬ್ದಾರಿಯನ್ನು ರೋಮ ರೋಮಕ್ಕೆ ಕೋಟಿ ಲಿಂಗವ ಧರಿಸಿದ ಹನುಮನ ಕೆಲಸ ಆಗಿತ್ತು. ಲಿಂಗ ತಂದದ್ದು ತಡವಾಯಿತು ಅನ್ನುವ ಕಾರಣಕ್ಕೆ ಮಾತೆ ಸೀತೆ ಮರಳಿನ ಲಿಂಗವನ್ನು ಮಾಡಿಕೊಟ್ಟಿದ್ದಾರೆ. ಆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಶ್ರೀರಾಮದೇವರು. ನಮ್ಮ ಅಗ್ರಹಾರದಲ್ಲಿ ಆ ರಾಮದೇವ ವಿರಾಜಮಾನನಾಗಿದ್ದಾನೆ. ಇವತ್ತಿಗೂ ಕೂಡ ಮರಳು ಮರಳು ಆ ಲಿಂಗದ ಮೇಲೆ ಕೈ ಹಾಕಿದರೆ ಸಿಗ್ತದೆ. ಇವತ್ತು ಒಂದು ಗಂಡು ಮತ್ತು ಒಂದು ಹೆಣ್ಣಿನ ಅಭಯ ಹಸ್ತದ ಗುರುತುಗಳನ್ನು ನಾವಲ್ಲಿ ನೋಡಬಹುದು ನಾವು. ಅಂಥ ರಾಮೇಶ್ವರನ ಸನ್ನಿಧಾನ ಇದು. ರಾಮದೇವರು ಪ್ರತಿಷ್ಠೆ ಮಾಡಿಬಿಟ್ರು ಅನ್ನುವ ಕಾರಣಕ್ಕಾಗಿ ಆತನಿಗೊಂದು ಸಿಟ್ಟು ಬಂದು ಆ ಲಿಂಗವನ್ನು ಎಸೆದ. ಸುಮಾರು 1.5 ಮೈಲು ದೂರದಲ್ಲಿ, 1.5 ಕಿಲೋಮೀಟರ್ ದೂರದಲ್ಲಿ ಆ ಲಿಂಗ ಓರೆಯಾಗಿ ಬಿದ್ದಿತು. ಆಗ ಅವನ ಕೋಪ ಶಮನ ಮಾಡುವ ಕಾರಣಕ್ಕಾಗಿ ರಾಮದೇವರು ಅದಕ್ಕೆ ಕಲಾನಾಥೇಶ್ವರ ಅಂತ ಹೆಸರಿಟ್ಟು ಅದನ್ನು ದರ್ಶನ ಮಾಡಿ ಇಲ್ಲಿ ದರ್ಶನ ಮಾಡಬೇಕು ಅಂತ ಹೇಳ್ತಾ ಈ ಕೋಪ ಶಮನ ಆಯಿತು ಅಂತ ತೋರಿಸಬೇಕಲ್ಲ, ಅದಕ್ಕಾಗಿ ಅವರೊಂದು ಇನ್ನೊಂದು ಮಾರ್ಗವನ್ನು ಹೇಳ್ತಾರೆ. ಆ ಮಾರ್ಗ ಅಂತಂದರೆ ಮುಂದೆ ನಿನ್ನ ಅಂಶಜರೇ ಇಲ್ಲಿ ಬರ್ತಾರಪ್ಪ, ಅವರು ಬಂದು ಆ ಸಾನ್ನಿಧ್ಯವನ್ನು ಈ ರಾಮೇಶ್ವರನಲ್ಲಿ ಐಕ್ಯಗೊಳಿಸ್ತಾರೆ. ಆಗ ನಿನ್ನ ಕೋಪ ಶಮನವಾಗ್ತದೆ ಅನ್ನುವಂತಹ ಮಾತು ಅಭಿವಚನವನ್ನು ಕೊಟ್ಟು ಹೋಗಿದ್ರು. ಆ ರೀತಿಯಲ್ಲಿ ನಾವೀಗೇನು ಭಾವಿ ಸಮೀರಿರುವಂಥ ಪರಿಭಾವನೆ ಮಾಡ್ತಾ ಇದ್ದೇವೆ. ವಾದಿರಾಜ ಗುರು ಸಾರ್ವಭೌಮರು ನಮ್ಮ ನಡುವಿನ ಮನೆಗೆ ಬಂದರು, ನಮ್ಮನ್ನು ಅನುಗ್ರಹಿಸಿದರು. ಅದಕ್ಕಿಂತ ಮುನ್ನ ಆ ಮಠದ ಜೊತೆಗೆ ನಮಗೆ ನಮ್ಮ ಮನೆತನಕ್ಕೆ ಸಂಪರ್ಕ ಇತ್ತು. ಹಾಗೆ ಅನುಗ್ರಹಿಸಿದಾಗ ಆ ಕಲಾನಾಥೇಶ್ವರನ ಸಾನ್ನಿಧ್ಯವನ್ನು ಈ ರಾಮೇಶ್ವರನಲ್ಲಿ ಐಕ್ಯಗೊಳಿಸ್ತಾರೆ. ಹಾಗೆ ವಾದಿರಾಜರು ಬಂದಾಗ ಅತ್ಯಂತ ಅಪರೂಪದ ಕೃಷ್ಣ ಸಾನ್ನಿಧ್ಯವನ್ನು ಇಲ್ಲಿ ಅನುಗ್ರಹಿಸ್ತಾರೆ. ಶ್ರೀ ಭೂತರಾಜರ ಪದ್ಮಪೀಠ ಯಂತ್ರವನ್ನು ಇಲ್ಲಿ ಅನುಗ್ರಹಿಸ್ತಾರೆ. ಆ ಕಾರಣಕ್ಕಾಗಿ ಇಲ್ಲಿ ಭೂತರಾಜರ ಪಾತ್ರಿಗಳ ದರ್ಶನ ಪಾತ್ರೆಗಳಾಗಿ ದೇವವಾಣಿಯ ಮೂಲಕವಾಗಿ ಲಕ್ಷಾಂತರ ಮನೆಗಳಲ್ಲಿ ದೀಪ ಬೆಳಗಿದಂತಹ ಮನೆತನ ನಮ್ಮದು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು, ವಿಶ್ವೋತ್ತಮ ತೀರ್ಥರು ಮನೆಯಲ್ಲಿ ನಡೆಯುವಂತಹ ಈ ಕೆಲಸ ಕಾರ್ಯಗಳಿಗೆ ಬರುವ ಜನರನ್ನು ನೋಡಿ ಒಂದು ಪ್ರತ್ಯೇಕವಾದಂತಹ ಆಲಯ ಬೇಕು ಅಂತ ಹೇಳಿ ಇಷ್ಟು ದೊಡ್ಡ ಆಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಈ ಆಲಯದ ಮೂಲಕವಾಗಿ, ಆಲಯ ಅಂತಂದರೆ ಕೇವಲ ಪೂಜೆ ಪುನಸ್ಕಾರ ಪಾಠ ಯಜ್ಞ ಯಾಗ ಮಾತ್ರ ಅಲ್ಲ, ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ದಿಕ್ಕು ತೋರಿಸುವಂಥದ್ದು ಆಗಬೇಕು ಅಂಥೇಳಿ ಪರಮಪೂಜ್ಯ ವಿಶ್ವೋತ್ತಮ ತೀರ್ಥರ, ವಿಶ್ವೇಶ ತೀರ್ಥರ ಆಶಯವಾಗಿತ್ತು. ನಮ್ಮ ತಂದೆ ಅವಧೂತ ಶ್ರೀನಿವಾಸರಾಯರು ತನ್ನ ಬಾಲ್ಯಕಾಲದಿಂದ ಅದೇ ಕೆಲಸ ಮಾಡಿಕೊಂಡು ಬಂದವರು. ಹಾಗಾಗಿ ಈ ಆಲಯ ವಾದಿರಾಜ ಸಂಸ್ಕೃತಿ ಸಂವರ್ಧನ ಸಭಾ ಮೂಲಕ ಸಂಸ್ಕೃತಿ ಸಂವರ್ಧನೆ ಮಾಡುವಂತಹ ಕಾರ್ಯವನ್ನು, ಸಂಸ್ಕೃತಿ ಪ್ರವೃತ್ತಿ ಅನ್ನುವಂತಹ ಸಂಸ್ಥೆಯ ಮೂಲಕವಾಗಿ ನಮ್ಮ ಎಲ್ಲ ಯುವ ಪೀಳಿಗೆಗಳಿಗೆ ಮತ್ತೆ ನಮ್ಮ ಧರ್ಮದ ಸಂಸ್ಕೃತಿಯ ಮೂಲಕ್ಕೆ ಕರೆದೊಯ್ಯುವಂತಹ ಕೆಲಸ ಮಾಡುವುದನ್ನು, ಅಷ್ಟಲ್ಲದೆ ಇಂದಿನ ಮಕ್ಕಳು ನಾಳಿನ ನಾಡಶಿಲ್ಪಿಗಳು ಅನ್ನುವ ಕಾರಣಕ್ಕಾಗಿ ಅವರಿಗೆ ಸಂಸ್ಕಾರ ಕೊಡುವ ಕಾರಣಕ್ಕಾಗಿ ಬಾಲಗೋಕುಲವನ್ನು, ಅವರು ಚೆನ್ನಾಗಿ ಓದಬೇಕು ಬರೀಬೇಕು ಅನ್ನುವ ಕಾರಣಕ್ಕಾಗಿ ಅವರಿಗೆ ನೋಟ್ ಪುಸ್ತಕ ವಿತರಣೆಯನ್ನು ಕರ್ನಾಟಕದ ಒಂದು 7-8 ಜಿಲ್ಲೆಗಳಲ್ಲದೆ ಈ ಬಾರಿ ನಾವು ಕೇರಳಕ್ಕೂ ಅದನ್ನು ವಿಸ್ತರಿಸಿದ್ದೇವೆ. ಇಷ್ಟಲ್ಲದೆ ಇವತ್ತು ನಮ್ಮ ನಮ್ಮ ಮಾತೃಭಾಷೆಯಲ್ಲಿ ಶಿಕ್ಷಣ ದೊರಕಬೇಕು ಅನ್ನುವಂಥದ್ದು ಸಂಘದ್ದು ಆಶಯವಾಗಿದೆ ಅನ್ನುವ ಕಾರಣಕ್ಕಾಗಿ ಇಲ್ಲಿ ಕನ್ನಡ ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನದ ಒಳ್ಳೆಯ ಊಟ ಕೊಡುವಂತಹ ಕೆಲಸವನ್ನು ಚಿಣ್ಣರ ಊಟ ಪ್ರತಿಷ್ಠಾನದ ಮೂಲಕವಾಗಿ ನಾವು ಆರಂಭಿಸಿದ್ದೇವೆ. ಅದನ್ನು ಕೂಡ ವಿಶ್ವವಲ್ಲಭ ತೀರ್ಥರು ಆಗಿನ್ನೂ ಅವರು ಇನ್ನೂ ಕಿರಿಯ ವಯಸ್ಸಿನಲ್ಲಿದ್ದರು. ಇದು 17ರಲ್ಲಿ ಆರಂಭವಾಗಿದ್ದು, 16ರಲ್ಲಿ ಆರಂಭ ಆಗಿದ್ದದು. ಮಕ್ಕಳಿಗೆ ಊಟ ಬಡಿಸುವ ಮೂಲಕವಾಗಿ ನಮಗೆ ಅನುಗ್ರಹ ಮಾಡಿ ಇಲ್ಲಿನವರೆಗೆ ಅದು ಪ್ರತಿನಿತ್ಯ ನಡ್ಕೊಂಡು ಬರ್ತಾ ಇದೆ. ಹೀಗೆ ಸಾವಿರಾರು ಜನಕ್ಕೆ ಶಿಕ್ಷಣ ಸಂಸ್ಕಾರ ಕೊಡುವಂತಹ ಕೆಲಸವನ್ನು ನಮ್ಮ ಈ ಆಲಯ ಮಾಡಿಕೊಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ಯಾರು ನಮ್ಮ ಮಾತೃಧರ್ಮವನ್ನು ಬಿಟ್ಟು ಆಚೆಗೆ ಹೋಗಿದ್ದಾರೆ ಅಂಥವರನ್ನು ಮತ್ತೆ ವಾಪಸ್ ಹಿಂದೂಗಳಾಗಿ ಕರೆತರುವಂತಹ ರೀತಿಯಲ್ಲಿ ಈಶಭಕ್ತಿ ಮತ್ತು ದೇಶಭಕ್ತಿಯ ಎರಡು ಸಮ್ಮಿಲನದ ಒಂದು ವಿಶಿಷ್ಟವಾದಂತಹ ಕೇಂದ್ರವಾಗಬೇಕು ಅನ್ನುವ ಕಾರಣಕ್ಕಾಗಿ ನಮ್ಮ ಆಲಯ ಕೆಲಸ ಮಾಡ್ತಾ ಉಂಟು. ಅದರಲ್ಲಿ ತುಂಬ ಪ್ರೇರಣೆ ಕೊಟ್ಟವರು ನಮಗೆ ಇಂಥ ವಿಷಯಗಳಲ್ಲಿ ಜಾಗೃತಿ ಮೂಡಿಸಿದವರು ಅಂತ ಹೇಳಿದರೆ, ನಮ್ಮ ದೇಶ ಕಂಡಂತಹ ಹಿರಿಯ ಚಿಂತಕ, ಈಗ ಸ್ವರ್ಗದಲ್ಲಿದ್ದು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇರುವಂತಹ ಹೋವೆ ಶೇಷಾದ್ರಿಯವರು, ಮತ್ತು ತನ್ನ ಸಂಸ್ಕೃತ ಆನರ್ಸ್ ಶಿಕ್ಷಣದ ಮೂಲಕ ನಂತರವೂ ಕೂಡ ಸಮಾಜದ ಕೆಲಸಕ್ಕಾಗಿ ಸಮರ್ಪಣೆ ಮಾಡಿಕೊಂಡು ತನ್ನ ಬದುಕನ್ನು ತೈಲಂತಹ ಮತ್ತೊಬ್ಬ ಪರಮಪೂಜ್ಯ ಪೇಜಾವರ ಶ್ರೀಪಾದರ ಮಾತಿನಲ್ಲಿ ಹೇಳುವುದು ಅಂತಾದರೆ ಬಿಳಿಯುಡಿಕೆಯ ಸಂತ ಶ್ರೀ ನ ಕೃಷ್ಣಪ್ಪನವರು. ಇಂಥವರ ಮೂಲಕವಾಗಿ ನಮ್ಮಲ್ಲೊಂದು ವಿಶಿಷ್ಟವಾದಂತಹ ಕ್ರಾಂತಿ, ಜಾಗೃತಿ ಅಂತ ಹೇಳ್ಬೋದು. ಕ್ರಾಂತಿ ಅಂದರೆ ಸಮ್ಯಕ್ ಕ್ರಾಂತಿ, ಸಂಕ್ರಾಂತಿ. ಅದು ಈಗಿನ ಹಾಗೆ ವಿಷಯುಕ್ತವಾದಂತಹ ಕ್ರಾಂತಿ ಅಲ್ಲ. ಇನ್ನೊಂದು ಹೊಸ ವಿಷಯವನ್ನು ನಾವು ಇತ್ತೀಚೆಗೆ ಕೈಗೆತ್ತಿಕೊಂಡೆವು. ಇಲ್ಲಿ ನಮಗಿವತ್ತು ಭತ್ತ ಬೆಳೆಯುವ ಪ್ರದೇಶಗಳು ಬರಿದಾಗ್ತಾ ಇವೆ. ಅನೇಕರು ಕೃಷಿಯ ಕುರಿತು ಮಾತನಾಡ್ತಾರೆ ಬಿಟ್ಟರೆ ಅವರು ಕೃಷಿಯ ಕೆಲಸಗಳನ್ನು ಮಾಡುವುದಿಲ್ಲ. ಅಷ್ಟೇ ಅಲ್ಲ, ಕೃಷಿಕರಿಗೆ ಹೆಣ್ಣು ಸಿಕ್ಕದೇ ಇರುವಂಥ ಸ್ಥಿತಿಯು ಕೂಡ ಬಂದು ಒದಗಿಬಿಟ್ಟಿದೆ ಇವತ್ತು. ಆದರೆ ನಾವು ಹಣ ಸಂಪಾದನೆ ಮಾಡಬಹುದು, ಶುಂಠಿ ಬೆಳಿಬಹುದು, ಅಡಿಕೆ ಬೆಳಿಬಹುದು, ದುಡ್ಡು ಬರ್ತದೆ, ದುಡ್ಡು ತಿನ್ಲಿಕ್ಕೆ ಬರುವುದಿಲ್ಲ. ತಿನ್ನಕ್ಕೆ ಬೇಕಾಗುವಂಥ ಭತ್ತವನ್ನು ಬೆಳೆಯಬೇಕು ಅನ್ನುವ ಕಾರಣಕ್ಕಾಗಿ ನಾವು ಜಾಗೃತಿ ಮೂಡಿಸಬೇಕು ಅಂತ ನಾವೊಂದು ಕೃಷ್ಣನ ಹೆಸರನ್ನು ನೆನಪಿಟ್ಟುಕೊಂಡು ಅವನಿಗೊಂದು ಸೋದೆ ಮಠದ ಪರ್ಯಾಯದ ಅವಧಿಯಲ್ಲಿ ನಾವು ದಿನಕ್ಕೊಂದು ತಳಿಯ ಭತ್ತದ ಅನ್ನ, ಅರಳು, ಪಾಯಸ ಇತ್ಯಾದಿ ಮಾಡಿ ನೈವೇದ್ಯ ಮಾಡಬೇಕು ಅಂತ ಸಂಕಲ್ಪ ಆಲೋಚನೆ ನನ್ನ ತಲೆಯಲ್ಲಿ ಬಂದಾಗ ನನಗದಕ್ಕೆ ಬೆಂಬಲವಾಗಿ ನಿಂತದ್ದು ಇಲ್ಲೇನು ನಾವು ಈ ತೆಂಗಿನ ಗಿಡಗಳನ್ನು ಕಾಣ್ತೇವೆ, ಅದನ್ನು ಸ್ವತಃ ತಾನು ನಿಂತು ಗುರುತು ಮಾಡಿ ನೆಟ್ಟು ಕೊಟ್ಟು ನಮ್ಮನ್ನು ಬೆಳೆಸಿದಂತಹ ಕೃಷಿ ಋಷಿ ಪುರುಷೋತ್ತಮರಾಯರ ಹೆಸರಿನ ಕೃಷಿ ಸಂಶೋಧನಾ ಪ್ರತಿಷ್ಠಾನ, ಅದರ ಎಲ್ಲ ಪದಾಧಿಕಾರಿಗಳು ಈ ವಿಷಯದಲ್ಲಿ ನನ್ನೊಂದಿಗೆ ನಿಂತುಕೊಂಡು ಖಂಡಿತ ನಾವು ಮಾಡೋಣ ಅಂತ ಹೇಳಿದರು. ನಾವು ಸಾವಯವ ರೈತರ ತಂಡವನ್ನು ಕಟ್ಟಲಿಕ್ಕೆ ಪ್ರೇರಣೆಯಾಗಿ ನೀವು ಬೆಳೆಯಿರಿ, ನಾವು ಕೊಳ್ತೀವಿ ಅಂತ ಹೇಳಿದಂಥವರು ಪರಮ ಪೂಜ್ಯ ವಿಶ್ವವಲ್ಲಭ ತೀರ್ಥ ಶ್ರೀಪಾದರು. ಅದರ ಮೂಲಕವಾಗಿ ನಾವಿವತ್ತು ಮಲೆನಾಡು ಸಿಂಧೂರ ಅನ್ನೋ ಹೆಸರಿನ ಕೆಂಪಕ್ಕಿಯನ್ನು, ಕಪ್ಪು ಅಕ್ಕಿಯನ್ನು, ಅನೇಕ ಇದನ್ನು ನಾವು ಭತ್ತವನ್ನು ಬೆಳೀಲಿಕ್ಕೆ ಸಾಧ್ಯವಾಗಿದೆ. ಪರಮಪೂಜ್ಯ ವಿಶ್ವವಲ್ಲಭ ತೀರ್ಥರ ಅಂದರೆ ಸೋದೆ ಮಠದ ಪರ್ಯಾಯದ ಅವಧಿಯಲ್ಲಿ ಅದು ಚಾಲನೆಗೊಳ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರಂಭ ಆಗಿ ಮುಂದಿನ ವರ್ಷಕ್ಕೆ 100 ವರ್ಷ ಆದರೆ ಈ ವರ್ಷ ನಮ್ಮೂರಲ್ಲಿ ಶಾಖೆ ಆರಂಭ ಆಗಿ 60 ವರ್ಷ.
ಈ 60ನೇ ವರ್ಷದಲ್ಲಿ ನಮ್ಮೂರಿಗೆ, ನಮ್ಮೂರಿನ ಜನಕ್ಕೆ ಸಂಘದ ಸರಕಾರಿವಾಹರ ಮಾತು ಕೇಳುವಂತಹ ಯೋಗ ದೊರೆತಿದೆ ಅಂತಂದರೆ ಒಂದು ಸಂವತ್ಸರ ಚಕ್ರದಲ್ಲಿ ಎಷ್ಟು ಬದಲಾವಣೆಗಳಾಗಿವೆ ನೋಡಿ. ಹೀಗೆ ಒಂದು ಆಲಯವನ್ನು ಕೇಂದ್ರವಾಗಿಟ್ಟುಕೊಂಡು ಇಲ್ಲಿ ಸಾಮಾಜಿಕ ಸಾಮರಸ್ಯ ಮೂಡಿಸುವಂತಹ, ಶಿಕ್ಷಣವನ್ನು, ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಈ ಆಲಯ ಮಾಡಿಕೊಂಡು ಬರ್ತಾ ಇದೆ. ಅದರ ಅಂಗವಾಗಿ ದೇಶ ಸಂಕಟದಲ್ಲಿದ್ದಾಗ ದೇಶಭಕ್ತಿಯನ್ನು, ಈಶಭಕ್ತಿಯನ್ನು ನಾವು ಅದನ್ನು ಜೋಡಿಸಿಕೊಂಡು ಇಲ್ಲಿರುವಂತಹ ಎಲ್ಲರಿಗೂ ಕೂಡ ಒಂದು ಸುಖ ಶಾಂತಿ ಲಭಿಸಬೇಕು ಅಂತಾದರೆ ಒಂದು ಒಳ್ಳೆಯ ಆಡಳಿತವೂ ಬರಬೇಕು ನಮಗೆ. ಅಂತಹ ದೇಶ ಸುಭಿಕ್ಷವಾಗಬೇಕು, ಸುಭಿಕ್ಷವಾದಂತಹ ಸದೃಢವಾದಂತಹ ಆಡಳಿತ ಯಂತ್ರವೂ ಕೂಡ ಚಾಲನೆಗೊಳ್ಳಬೇಕು ಅನ್ನುವಂತಹ ಆಲೋಚನೆಯಿಂದ ನಾವು ಅದಕ್ಕೆ ಶಕ್ತಿ ಕೊಡಬೇಕು ಅನ್ನುವ ಕಾರಣಕ್ಕೆ ಕಲವು ಚಂಡಿ ವಿನಾಯಕವು ಅಂತ ಒಂದು ಮಾತಿದೆ. ಅಂದರೆ ಚಂಡಿಕೆ ಮತ್ತು ಗಣಪತಿ ಇಬ್ಬರು ಕೂಡ ಕಲಿಯುಗದಲ್ಲಿ ಶೀಘ್ರ ಅನುಗ್ರಹ ಮಾಡುವಂಥವರು ಅಂತ. ಆ ರೀತಿ ಅನುಗ್ರಹ ಮಾಡುವಂತಹ ಕ್ಷಿಪ್ರಪ್ರಸಾದ ಮಹಾಗಣಪತಿಯನ್ನು ಮತ್ತು ಚಂಡಿಕೆಯನ್ನು ಇಲ್ಲಿ ಆರಾಧನೆ ಮಾಡಿ ಅದನ್ನು ಶೀಘ್ರವಾದಂತಹ ಫಲ ಕೊಡಬೇಕು ಅಂತ ನಮಗೆ ಅನುಗ್ರಹ ಮಾಡಲಿಕ್ಕೆ ಬಂದವರೆಲ್ಲ ಯಾರು ಅಂತ ಹೇಳಿದರೆ ನಿಜಕ್ಕೂ ನನಗೆ ಹೆಮ್ಮೆ ಅಂತ ಅನಿಸ್ತದೆ. ನನ್ನ ಗುರುಗಳೇ ತನ್ನ ಮಗನ ರೂಪದಲ್ಲಿ ಬಂದು ನಿಂತು, ಅಂದರೆ ಕೋಣಂದೂರು ಗೋಪಾಲಕೃಷ್ಣಾಚಾರ್ಯರ ಮಗ ಶ್ರೀ ಭಾರತೀ ರಮಣಾಚಾರ್ಯ ಅವರು ನಿಂತು ಈ ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ನಮಗೊಂದು ಅಚ್ಚರಿ. ಇಲ್ಲಿರುವ ಅನೇಕರು ಗೋಪಾಲಕೃಷ್ಣಾಚಾರ್ಯರ ಶಿಷ್ಯರಿದ್ದಾರೆ ಇವತ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.